ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಏನನ್ನ ನಿರೀಕ್ಷೆ ಮಾಡಿದ್ದೆವು ಕೊನೆಗೂ ಅದೇ ಆಗಿ ಹೋಯಿತು. ಯಾವ ಗಾಂಧಿ ಪರಿವಾರ ಇಡೀ ದೇಶದ ತುಂಬ ತಮ್ಮ ಸ್ವಾಮಿತ್ವವನ್ನು ಸಾಧಿಸಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾ ಇದ್ರು, ಅದೇ ಗಾಂಧಿ ಕುಟುಂಬದ ಅಧಿನಾಯಕಿ soniagandhi ಶಸ್ತ್ರತ್ಯಾಗ ಮಾಡಿ ರಣಾಂಗಣದಿಂದ ಓಡಿ ಹೋಗಿದ್ದಾರೆ. ಏನು ವಿಷಯ? ಈ ಬಾರಿ RaeBareliಯಿಂದ ಸ್ಪರ್ಧಿಸುತ್ತಿಲ್ಲ soniagandhi. ತಮ್ಮ ಭದ್ರಕೋಟೆ ಅಂತ ಪರಿಭಾವಿಸಿದಂಥ ಯಾವ RaeBareliಯನ್ನು ಇಂದಿರಾ ಗಾಂಧಿ ಕಾಲದಿಂದಲೂ ನಿರಂತರವಾಗಿ ಇಟ್ಕೊಂಡು ಬಂದಂಥ ಒಂದು ಕ್ಷೇತ್ರವನ್ನು ಇದ್ದಕ್ಕಿದ್ದ ಹಾಗೆ ತ್ಯಜಿಸಲಿಕ್ಕೆ ಕಾರಣವೇನು? ತ್ಯಜಿಸಲಿಕ್ಕೆ ಕಾರಣವೇನು ಅಂದರೆ, ಇಡೀ ದೇಶದಲ್ಲಿ ಉಂಟಾಗಿರುವಂಥ ನರೇಂದ್ರ ಮೋದಿ ಅವರ ಕುರಿತಾದಂಥ ಅತಿ ದೊಡ್ಡದಾದಂಥ ಅಲೆ. ಈ ಅಲೆಯಲ್ಲಿ ನಾನು ಎಲ್ಲಿ ಕೊಚ್ಚಿಕೊಂಡು ಹೋಗಿಬಿಡ್ತೇನೋ, ಎಲ್ಲಿ ಅಪಮಾನ ಆಗಿಬಿಡುತ್ತೋ ಎನ್ನುವಂಥ ಕಾರಣಕ್ಕೋಸ್ಕರ ಜನರಿಂದ ಆಯ್ಕೆಯಾಗಬೇಕಾದಂಥ, ಚುನಾಯಿತರಾಗಬೇಕಾದಂಥ, ಜನಾದೇಶವನ್ನು ಪಡೆಯಬೇಕಾದಂಥ soniagandhi ಕೊನೆಗೆ ಹಿತ್ತಲ ಬಾಗಿಲಿಗೆ ಬರ್ತಾರೆ. ರಾಜ್ಯಸಭೆಯ ಮೂಲಕ ಇನ್ನೂ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳುವಂಥ ಹರಸಾಹಸವನ್ನು ಮಾಡ್ತಾರೆ. ನಿನ್ನೆ 14ನೇ ತಾರೀಕು ಜೈಪುರಕ್ಕೆ ಆಗಮಿಸಿದ್ರು soniagandhi ನಾಮಪತ್ರ ಸಲ್ಲಿಸಲಿಕ್ಕೆ. ನಿಮಗೆ ನೆನಪಿರಬೇಕು, ಪಂಚರಾಜ್ಯಗಳ ಚುನಾವಣೆಯ ಸಂದರ್ಭದಲ್ಲಿ, ಮಧ್ಯಪ್ರದೇಶ, ರಾಜಸ್ಥಾನ್, ಛತ್ತೀಸ್ಗಢ ಪಂಚರಾಜ್ಯಗಳ ಚುನಾವಣೆಯ ಸಂದರ್ಭದಲ್ಲಿ soniagandhi ಇದೇ ಜೈಪುರಕ್ಕೆ ಬಂದಿದ್ರು. ಕಾರಣ ಕೇಳಿದರೆ ಇವರ ಗುಲಾಮರಲ್ಲಿ ಗುಲಾಮರಾದಂಥ ಜಯರಾಮ್ ರಮೇಶು, KC Venugopal ಅವರೆಲ್ಲ ಹೇಳಿದ್ದೇನೆಂದರೆ, ಇಲ್ಲ, ವಾಯು ಮಾಲಿನ್ಯ ತುಂಬ ಜಾಸ್ತಿ ಆಗಿದೆ ಆ ದೆಹಲಿಯಲ್ಲಿ, ಅದಕ್ಕೆ ಅನಾರೋಗ್ಯ ಇದೆ, ಇಲ್ಲಿ ಒಳ್ಳೆ ವಾತಾವರಣ ಇದೆ, ಅದಕ್ಕೆ ಜೈಪುರಕ್ಕೆ ಬಂದಿದ್ದಾರೆ. ಮಧ್ಯಪ್ರದೇಶದಲ್ಲಿ ಅಲ್ಲಿ rahulgandhi ಇದ್ರು, ಅವ್ರನ್ನ ಕರೆಸ್ಕೊಂಡ್ರು ವಿಶೇಷ ವಿಮಾನದಲ್ಲಿ ಕರೆಸ್ಕೊಂಡು ರಾಜಸ್ಥಾನದಲ್ಲಿ ಚುನಾವಣೆಯಲ್ಲಿ ಹೇಗಾದರೂ ಮಾಡಿ ಗೆಲ್ಲಬೇಕು, Ashokgehlotನ್ನು ಹೇಗಾದರೂ ಮಾಡಿ ಸಂಧಾನ ಮಾಡಿ ಸರಿ ಮಾಡ್ಕೋಬೇಕು ಅಂತ ದೊಂಬರಾಟ ಆಡಿದರು. ಆದರೆ ಅದು ಯಶಸ್ವಿ ಆಗಲಿಲ್ಲ, ಸೋತು ನಿರ್ವಿಣ್ಣರಾಗಿ ಹೋದರು. ಈಗ ಅದೇ Ashokgehlot ಅವರನ್ನ ಮುಂದಿಟ್ಕೊಂಡು ಈ ಬಾರಿ ರಾಜ್ಯಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಲಿದ್ದಾರೆ. 15ನೇ ತಾರೀಕು ಲಾಸ್ಟ್ ಡೇಟ್ ಇತ್ತು. ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಈ ಬಾರಿ ಗಾಂಧಿ ಪರಿವಾರದವ್ರಿಗೆ ಕ್ಷೇತ್ರಗಳೇ ಇರೋದಿಲ್ಲ, ಇವರಿಗೆ ಯಾವುದನ್ನು ಭದ್ರಕೋಟೆ ಅನ್ಕೋತಾರೆ ಆ ಭದ್ರಕೋಟೆಯ ಬಗ್ಗೆಯೇ ಇವರಿಗೆ ನಂಬಿಕೆ ಉಳಿಯೋದಿಲ್ಲ. ಚುನಾವಣೆಯಲ್ಲಿ ಸೆಣಸಬೇಕು ಬೇಡವೋ ಅನ್ನುವಂಥ ಸ್ವತಃ ಅವರಿಗೆ ಸಂದೇಹ ಶುರುವಾಗಿಬಿಡತ್ತೆ, ಇಡೀ ಬದುಕು ಹಳವಂಡಾಗ್ಬಿಡತ್ತೆ, ಅಯೋಮಯ ಸ್ಥಿತಿಗೆ ಹೋಗ್ತಾರೆ ಇವರು ಅಂತ ನಾನು ಹೇಳಿದೆ. ಕೇವಲ ಒಂದು 4-5 ದಿವಸದ ಹಿಂದೆ ಹೇಳಿದ ಮಾತು.
ಕಳೆದ 2-3 ದಿವಸದಿಂದ ಇದು ಎಲ್ಲ ಕಡೆ ಸುದ್ದಿ ಹರಡ್ತಾ ಇತ್ತು, ಇಲ್ಲ soniagandhi ಚುನಾವಣೆ ನಿಲ್ತಾ ಇಲ್ಲ, ಇವರು ರಾಜ್ಯಸಭೆಗೆ ಆಯ್ಕೆ ಆಗ್ತಾರೆ. ರಾಜ್ಯಸಭೆಗೆ ಯಾಕೆ? ದಶಕಗಳಿಂದ ಇವರು ತಮ್ಮ ಪಿತ್ರಾರ್ಜಿತ ಆಸ್ತಿ ಅಂತ ಅನ್ಕೊಂಡಿರುವಂಥ 10 Janpath ಅನ್ನುವಂಥ ಅತಿ ದೊಡ್ಡದಾದಂಥ ಬಂಗ್ಲೆ ಏನಿದೆಯಲ್ಲ ಲುಟಿಯನ್ಸ್ ಡೆಲ್ಲಿನಲ್ಲಿ, ಅದನ್ನು ಉಳಿಸಿಕೊಳ್ಳಬೇಕಾದಂಥ ತವಕ ಇವರಿಗೆ. ನೋಡಿ, ನಮ್ಮದಲ್ಲದ ವಸ್ತುವಿನ ಬಗ್ಗೆ ಎಂಥ ವ್ಯಾಮೋಹ ಇವರಿಗೆ. ಇದಕ್ಕಿಂತ ಅಸಹ್ಯವಾದ ಒಂದು ವಿಚಾರ ಹೇಳ್ತೀನಿ. 1.5 ವರ್ಷದ ಹಿಂದೆ ಇವರು ಇದಕ್ಕೆ ಒಂದು ನೋಟಿಸ್ ಬರುತ್ತೆ 10 Janpath, ಏನಂತ, ನಿಮ್ಮ ಕರೆಂಟ್ ಬಿಲ್ ಕಟ್ಟಿಲ್ಲ, ವಾಟರ್ ಬಿಲ್ ಕಟ್ಟಿಲ್ಲ, ದಯವಿಟ್ಟು ಕಟ್ಟಿ ಅಂತ. ಅಂದರೆ ಬಂಗಲೆಯನ್ನು ಉಚಿತವಾಗಿ ಪಡೆಯುವುದಲ್ಲದೆ, ಉಚಿತ ಅಂದರೆ ಇವರು ಸಂಸತ್ ಸದಸ್ಯರಾಗಿದ್ದರು ಅಂತ ಕೊಟ್ಟದ್ದು, ಅದಕ್ಕಿಂತ ಹಿಂಚೆ ಇವರು UPA ಚೇರ್ಮನ್ರಾಗಿದ್ದರು, ಕ್ಯಾಬಿನೆಟ್ ರ್ಯಾಂಕ್ ಇತ್ತು, ಆ ಕಾರಣಕ್ಕೆ ಉಳಿಸ್ಕೊಂಡಿರುವಂಥದ್ದು. ಆದರೆ ತಾವು ಬಳಸಿರುವಂಥ ವಿದ್ಯುತ್ತು ಮತ್ತು ತಾವು ಬಳಸಿರುವಂಥ ನೀರಿಗೆ ಕಟ್ಟಬೇಕಾದಂಥ ತೆರಿಗೆಯನ್ನು ಇವರು ಕಟ್ಟುವುದಿಲ್ಲ ಅಂತಂದರೆ ಎಷ್ಟರ ಮಟ್ಟಿಗೆ ಸರ್ಕಾರದ ಯಂತ್ರವನ್ನು ದುರುಪಯೋಗ ಪಡಿಸ್ಕೋಬೇಕು ಅನ್ನೋದು ಮನಸ್ಥಿತಿ ಇದೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ಇಂಥವರನ್ನು ದೇಶ ಆಳಲಿಕ್ಕೆ ಬಿಟ್ಟರೆ ದೇಶವನ್ನು ಯಾವ ರೀತಿ ಲೂಟಿ ಮಾಡಬಹುದು ಅನ್ನುವುದನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು. ಯಾವ ಮನುಷ್ಯ ತನ್ನ ಬದುಕಿನಲ್ಲಿಯೇ ನಿಸ್ಪೃಹನಾಗಿರ್ಲಿಕ್ಕೆ ಸಾಧ್ಯವಿಲ್ಲವೋ, ಪಾರದರ್ಶಕವಾಗಿರ್ಲಿಕ್ಕೆ ಸಾಧ್ಯವೋ, ನಿರಪೇಕ್ಷವಾಗಿರ್ಲಿಕ್ಕೆ ಸಾಧ್ಯವಿಲ್ಲವೋ ಅಂಥ ಮನುಷ್ಯ ದೇಶವನ್ನು ಹೇಗೆ ಮುನ್ನಡೆಸಬಲ್ಲ ಅಂತ ಯಾರಾದರೂ ಆಲೋಚನೆ ಮಾಡಬಹುದು. ಇಂಥ soniagandhi ಈಗ ಕೇವಲ ಮತ್ತು ಕೇವಲ ಜನಪಥನ್ನು ಉಳಿಸ್ಕೋಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಸಮಯ ಮುಗಿದು ಹೋಗುತ್ತೆ. ಈಗ ಮುಗಿದೋಯ್ತು ಬಂದರೆ ಈಗ ಮಾರ್ಚ್ ಮೊದಲನೇ ವಾರದಲ್ಲಿ ನೋಟಿಫಿಕೇಶನ್ ಆಗುತ್ತೆ ಲೋಕಸಭಾ ಚುನಾವಣೆಗೆ. ಇದಾದರೆ ಹೋಗಿ ಮತಗಳನ್ನು ಕೇಳಬೇಕಾಗಿಲ್ವಲ್ಲ. ಯಾಕೆಂದರೆ ಇವ್ರು ಕಾನ್ಸ್ಟಿಟ್ಯೂನ್ಸಿ ಹೋಗಿದ್ದರೆ ಕಾಣಿಸಿಲ್ಲ RaeBareliಗೆ. ಇದ್ದಕ್ಕಿದ್ದ ಹಾಗೆ ಹೋದರೆ ಈ ಬಾರಿ ಯಾವ ಕ್ಯಾಂಡಿಡೇಟನ್ನು ಎದುರಿಗೆ ಪ್ರತಿಸ್ಪರ್ಧಿ ಇರ್ತಾರೋ ಗೊತ್ತಿಲ್ಲ. ಭದ್ರಕೋಟೆ ಇದ್ದದ್ದು ಅಭದ್ರವಾಗಿದೆ, ಸೋತ್ ಹೋಗ್ಬಿಟ್ರೆ ಹೇಗೆ? ಅದಕ್ಕೋಸ್ಕರ ಸೇಫ್, ಸುರಕ್ಷಿತವಾಗಿರುವಂಥದ್ದು ಮತ್ತು ಯಾವುದೇ ರಾಜಕೀಯ ಹಳವಂಡವಾದರೂ ಕೂಡ 6 ವರ್ಷಗಳ ಕಾಲ ರಾಜ್ಯಸಭಾ ಸದಸ್ಯತ್ವ ಇರೋದರಿಂದ ಆರಾಮಾಗಿ ಇದ್ದು ಬಿಡೋಣ, ರಾಜ್ಯಸಭಾ ಸದಸ್ಯತ್ವವನ್ನು ಪಡೆದು ಎಲ್ಲ ರೀತಿಯ ಈ ಪಿತ್ರಾರ್ಜಿತ ಆಸ್ತಿ ಅಂತ ಏನಿದೆಯಲ್ಲ, ಸರ್ಕಾರದಿಂದ ದೊರೆಯುವಂಥ ಎಲ್ಲ ಸವಲತ್ತುಗಳನ್ನು ಅನುಭವಿಸೋಣ ಅಂತ ಅತಿ ಕೆಟ್ಟದಾದಂಥ ಸ್ವಾರ್ಥದಿಂದ ನಿಲ್ತಾ ಇರುವಂಥ ಚುನಾವಣೆಗೆ ಇಂಥವರನ್ನು ಕಾಂಗ್ರೆಸ್ನವರು ಓಲೈಸ್ತಾರೆ ಅಂದರೆ ಯಾವ ಮಟ್ಟಿನ ದಾರಿದ್ರ್ಯ, ವ್ಯಕ್ತಿತ್ವ ದಾರಿದ್ರ್ಯ ಇದೆ ಇವರಿಗೆ ಅನ್ನೋದನ್ನು ಆಲೋಚನೆಯನ್ನು ಮಾಡಿ. ಇನ್ನು ಇವರ ಮಗಳು priyankawadra ಹಿಮಾಚಲ ಪ್ರದೇಶದಿಂದ ಚುನಾವಣೆಗೆ ಸ್ಪರ್ಧಿಸ್ತಾರೆ ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಸದ್ಯದ ಮಟ್ಟಿಗೆ ವಾಪಸ್ ಅವ್ರನ್ನ RaeBareli ಕರ್ಕೊಂಡ್ಬರಬೇಕು ಅನ್ನುವಂಥ ಆಲೋಚನೆ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು rahulgandhi ಬಗ್ಗೆ vaynad ಈ ಸಲ ಚಾನ್ಸೇ ಇಲ್ಲ ಅಂತ ಮುಸ್ಲಿಂ ಲೀಗ್ನವ್ರು ಹೇಳಿದ್ದಾರೆ. ಅವರು ಇನ್ನೊಂದು ಕ್ಷೇತ್ರವನ್ನು ಹುಡ್ಕೊಂಡು ಓಡಾಡಬೇಕು. ಇದೇ soniagandhiಗೆ ತೆಲಂಗಾಣದಲ್ಲಿ ಕರೆದಿದ್ರು, ನೀವು ಬನ್ನಿ ಚುನಾವಣೆಯಲ್ಲಿ ನಾವು ಮೇದಕ್ನಿಂದ ಆರಿಸಿ ಕಳಿಸ್ತೀವಿ ಅಂತ ಹೇಳಿದ್ರು. ಅಲ್ಲಿ ರೇವಂತ್ ರೆಡ್ಡಿ ಧೈರ್ಯ ಆಗಲಿಲ್ಲ, ಸೋತು ಬಿಟ್ರೆ ಏನು ಮಾಡೋದು? ಇನ್ನು ರಾಜಸ್ಥಾನವನ್ನೇ ಏಕೆ ಆಯ್ಕೆ ಮಾಡ್ಕೊಂಡ್ರು ಇವರು? ಅದು ಒಂದು ಆಲೋಚನೆ ಮಾಡಬೇಕಾದಂಥ ವಿಚಾರ. ಹಿಂದೆ ಇವರು ಇಂಡಿಯಾ ಅಲಯನ್ಸ್ನ ಸಭೆಯನ್ನು ಬೆಂಗಳೂರಲ್ಲಿ ಮಾಡಿದಾಗ ಸಿದ್ದರಾಮಯ್ಯ ಅವ್ರ ಪಕ್ಕದಲ್ಲಿ ಕುತ್ಕೊಂಡು ಕಿವಿಯಲ್ಲಿ ಉಸಿರಿದ್ರು, ನೆನಪಿದೆಯಲ್ಲೋ ಗೊತ್ತಿಲ್ಲ ನಿಮಗೆ. ಬನ್ನಿ, ನಿಮ್ಗೆ ಹೆಂಗಿದ್ರು ಏಪ್ರಿಲಲ್ಲಿ ಖಾಲಿ ಆಗತ್ತೆ ಸೀಟು, ಮಾರ್ಚ್ ಏಪ್ರಿಲಲ್ಲಿ ರಾಜ್ಯಸಭೆಗೆ ಮಾಡಿಬಿಡ್ತೀವಿ ಬನ್ನಿ ನೀವು ಅಂತ ಹೇಳಿದರು. ಆ ಸಂದರ್ಭದಲ್ಲಿ soniagandhi ವಿಚಾರ ಮಾಡ್ತಾರೆ, ಏನಂತ, ಎಲ್ಲಿ ನನಗೆ ಸೇಫೆಸ್ಟ್ ಇದೆ ಅಲ್ಲಿ ಹೋಗಿ ನಿಲ್ಲೋಣ. ಯಾಕೆ ರಾಜಸ್ಥಾನ? ಅಲ್ಲಿ ಏನೇ ಕ್ರಾಸ್ ವೋಟಿಂಗ್ ಆದರೂ ಕೂಡ ನಾನು ಸೋಲುವುದಿಲ್ಲ ಅನ್ನುವಂಥ ಗ್ಯಾರಂಟಿಯಿಂದಾಗಿ. ಈಗ ಕಾಂಗ್ರೆಸ್ನಲ್ಲಿ ಆಗಿರುವಂಥ ಅತಿ ದೊಡ್ಡ ಸಮಸ್ಯೆ ಏನಂದರೆ, ಯಾವಾಗ ಕಾಂಗ್ರೆಸ್ನವ್ರು ಯಾವ ಪಾರ್ಟಿಗೆ ಪಕ್ಷಾಂತರ ಆಗ್ತಾರೆ ಅಂತ ಹೇಳಲಿಕ್ಕೆ ಆಗಲಾರದಂಥ ಸ್ಥಿತಿ ಇದೆ. ಅಶೋಕ್ ಚವಾಣ್ ಕಾಂಗ್ರೆಸ್ಸನ್ನು ತೊರೆದು BJPಗೆ ಬಂದರು, ಅವರು ರಾಜ್ಯಸಭೆಯ ಟಿಕೆಟನ್ನು ಕೊಡಲಾಯಿತು. ಇನ್ನು 300 ಜನ ಕಾಂಗ್ರೆಸ್ಸಿನ ಬಹಳ ದೊಡ್ಡದಾದಂಥ ಮುಖಂಡರನ್ನ ಗ್ವಾಲಿಯರ್ ಚಂಬಲ್ ರೀಜನ್ನಿಂದ ಜ್ಯೋತಿರಾದಿತ್ಯ ಸಿಂಧ್ಯಾ ಕರ್ಕೊಂಡ್ಬಂದಿದ್ದಾರೆ ನಿನ್ನೆ. ಕಾಂಗ್ರೆಸ್ ಪೂರ್ತಿ ಕಸ ಹೊಡೆದಂಗೆ ಆಗಿದೆ ಅಲ್ಲಿ ಚಂಬಲ್ ರೀಜನ್ನಲ್ಲಿ, ಯಾರೂ ಉಳಿದಿಲ್ಲ. ಮಹಾರಾಷ್ಟ್ರದಲ್ಲಿ ಇನ್ನು 13 ಜನ ಬಿಡ್ತಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಎಂಥ ಸ್ಥಿತಿಗೆ ಬಂದ್ಬಿಟ್ಟಿದೆ ಕಾಂಗ್ರೆಸ್ ಅಂತಂದರೆ, ನಾನಾ ಆಠೋಳೆ ಅಂತೇನು ಅಧ್ಯಕ್ಷ ಇದಾರಲ್ಲ ಅಲ್ಲಿ ಮಹಾರಾಷ್ಟ್ರದಲ್ಲಿ, ಅವ್ರ ಮೇಲೆ ಎಲ್ಲರೂ ತಪ್ಪು ಹೊರಿಸ್ತಾ ಇದ್ದಾರೆ. ಏನಂತ, ಇಲ್ಲ ಅವ್ರಿಗೆ ಚೆನ್ನಾಗಿ ಹ್ಯಾಂಡಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ರಾಜ್ಯಾಧ್ಯಕ್ಷರು ಸರಿ ಇಲ್ಲ ಅವರು, ರಾಹುಲ್ ಗಾಂಧಿ ಕ್ಯಾಂಡಿಡೇಟ್ ಆ ಮನುಷ್ಯ ನಾನಾ ಆಠೋಳೆ, ಅವ್ರು ಸರಿಯಾಗಿ ಇದು ಮಾಡಿ ಅದಕ್ಕೆ ಒಬ್ಬೊಬ್ಬರು ಬಿಟ್ಟು ಹೋಗ್ತಾ ಇದ್ದಾರೆ. ಫಸ್ಟ್ಗೆ ಮಿಲಿಂದ್ ದೇವರ ಬಿಟ್ಟರು, ಈಗ ಅಶೋಕ್ ಚವಾಣ್ ಬಿಟ್ಟರು, ಇನ್ನೊಂದಿಷ್ಟು ಜನ ಬಿಡುವ ಸಾಧ್ಯತೆ ಇದೆ. ಇದಕ್ಕೆ ಯಾವುದು ರಾಹುಲ್ ಗಾಂಧಿ ಕಾರಣ ಅಲ್ಲ, soniagandhi ಕಾರಣ ಅಲ್ಲ ಅಂತ ಇವ್ರು ಹೇಳ್ತಾರೆ. ಆದರೆ ಅಶೋಕ್ ಚವಾಣ್ ಸ್ಪಷ್ಟವಾಗಿ ಹೇಳ್ತಾರೆ, ನಾನೊಬ್ಬ ಮಾಜಿ ಮುಖ್ಯಮಂತ್ರಿ ಆಗಿರುವಂಥ ಮನುಷ್ಯ, ಸ್ವತಃ ನನಗೆ ರಾಹುಲ್ ಗಾಂಧಿ ಭೇಟಿಗೆ ಅವಕಾಶ ಇಲ್ಲ, ಅಪಾಯಿಂಟ್ಮೆಂಟ್ ಸಿಗೋದಿಲ್ಲ, ಫೋನ್ ಎತ್ತೋದಿಲ್ಲ, ನನಗೆ ಉಸಿರುಗಟ್ಟಿದ ವಾತಾವರಣದಲ್ಲಿದ್ದ ಕಾಂಗ್ರೆಸ್ನಲ್ಲಿದ್ದಾಗ ಅದಕ್ಕೆ ಹೊರಗಡೆ ಬಂದು ಭಾರತೀಯ ಜನತಾ ಪಕ್ಷವನ್ನು ಸೇರ್ಕೊಂಡಿದ್ದೇನೆ ಅಂತ ಹೇಳ್ತಾರೆ. ಅವರ ಸ್ಥಾನಮಾನವನ್ನು ಗುರುತಿಸಿ ರಾಜ್ಯಸಭಾ ಸದಸ್ಯತ್ವವನ್ನು ಕೊಡಲಿಕ್ಕೆ ಈಗಾಗಲೇ ಅವರಿಗೆ ನಾಮಪತ್ರ ಸಲ್ಲಿಸಲಿಕ್ಕೆ ಹೇಳಿದ್ದಾರೆ ಭಾರತೀಯ ಜನತಾ ಪಕ್ಷದವರು. soniagandhi ಜೈಪುರದಿಂದ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಅಂದರೆ 2024ರ ಚುನಾವಣೆಯಲ್ಲಿ ನಾವು ನಿಮ್ಮ ಜೊತೆ ಯುದ್ಧ ಮಾಡಲಿಕ್ಕೆ ಆಗೋದಿಲ್ಲ, ರಣಾಂಗಣಕ್ಕೆ ಬರೋದಿಲ್ಲ ನಾವು ಅಂತ soniagandhi ಪರೋಕ್ಷವಾಗಿ ಇದರ ಮೂಲಕ ಹೇಳಿದ್ದಾರೆ. ಮತ್ತೇನಾಗತ್ತೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.